ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು murali maluru. ಸ್ನೇಹಿತರೆ, ನಮ್ಮ ಯುವ ಶಕ್ತಿ ಅನ್ನೋದು ನಮ್ಮ ದೇಶದ ಶಕ್ತಿ. ದೇಶ ಮುನ್ನಡಿಬೇಕಂದ್ರೆ ಇವರ ಕೊಡುಗೆ ಅಪಾರವಾಗಿ ಬೇಕಾಗತ್ತೆ. ಹಾಗಾಗಿ ಈ ಎಪಿಸೋಡ್ ಸಂಪೂರ್ಣವಾಗಿ ಸಂಘ ಪರಿವಾರದಲ್ಲಿರ್ತಕ್ಕಂಥ ಯುವಕರಿಗೆ ಹಾದಿ ತಪ್ಪದೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಂಡು ಮುಂದುವರಿಯಲಿ ಅಂತ. ಬಾಬಾ ಸಾಹೇಬರ ಬಗ್ಗೆ ಹೇಳಿದ್ದೀವಿ, ಗಾಂಧೀಜಿಯವ್ರ ಬಗ್ಗೆ ಹೇಳಿದ್ದೀವಿ, ನೇತಾಜಿ, ಭಗತ್ ಸಿಂಗ್, ವಿವೇಕಾನಂದ, ಬಸವಣ್ಣ, ಅಲ್ಲಮ ಪ್ರಭುಗಳು, ಹೀಗೆ ಎಲ್ಲ ವೈಚಾರಿಕ ಪ್ರಜ್ಞೆ ಇಟ್ಕೊಂಡಿದ್ದಂಥವ್ರ ಬಗ್ಗೆ, ಹಾಗೆಯೇ ದೇಶದ ಬಗ್ಗೆ, ಜನರ ಬಗ್ಗೆ ಕಾಳಜಿ ಇಟ್ಕೊಂಡಿದ್ದಂಥವ್ರ ಬಗ್ಗೆ, ಎಲ್ಲರ ಬಗ್ಗೆನೂ ಇವ್ರ ಹತ್ರ ಮಾತನಾಡಿದ್ದೀವಿ, ಇವರಿಗೆ ಹೇಳ್ಕೊಟ್ಟಿದ್ದೀವಿ, ಇವರಿಗೆ ತಿಳಿ ಹೇಳಿದ್ದೀವಿ. ಆದರೂ ಈ ಸಂಘ ಪರಿವಾರದ ಒಳಗಿರೋ ಯುವಕರಿಗೆ ಇಲ್ಲಿವರೆಗೂ ಅರ್ಥ ಆಗಲಿಲ್ಲ. ಸೊ ಮನು ಒಂದಷ್ಟು ಹೇಳಿರೋದನ್ನು ಹೇಳೋಣ. ನಿಮಗೆ ಯಾರ್ಯಾರು ಭಕ್ತರು ಅಂತ ಅನ್ನಿಸ್ತಾರೋ ಅವರೆಲ್ರಿಗೂ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ, ಆ ಜೀವಗಳ ಬದುಕು ಸುಂದರ ಆಗಲಿ. ಅದಕ್ಕೂ ಮುನ್ನ ನಮ್ಮ ಪೀಪಲ್ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇಂಥ ವಿಡಿಯೋಗಳು ನಿಮ್ಮನ್ನು ಮಿಸ್ ಆಗಲ್ಲ. ಸ್ನೇಹಿತರೆ, ನಮ್ಮ ದೇಶದಲ್ಲಿ ಬಳಸುವಂತಹ ಅನೇಕ ಬೈಗುಳುಗಳೇನಿದಾವೆ ಅವುಗಳಲ್ಲಿ ಬಹುತೇಕ ಜಾತಿ ನಿಂದನೆ ಅಥವಾ ಮಹಿಳಾ ನಿಂದನೆಗೆ ಅವುಗಳಿಗೆ ಸಂಬಂಧಿಸಿದಂಥವೇ ಆಗಿದ್ದಾವೆ. ಯಾವನೋ ಒಬ್ಬ ತಪ್ಪು ಮಾಡ್ದ ಅಂದ ತಕ್ಷಣ ಬೈಯೋದು ಅವನ ಅಮ್ಮನನ್ನು ಅಥವಾ ಅವರ ಅಕ್ಕನನ್ನು ಅಥವಾ ಆತನ ಮಹಿಳಾ ಕಾಂದಾನೇನಿದೆಯಲ್ಲ ಅವರನ್ನು. ಇದರ ಜೊತೆಗೆ ತುಂಬ ಬೈಗುಳುಗಳು ಅಂತ ಏನಿದಾವೆ ಅವುಗಳಲ್ಲಿ ಜಾತಿ ನಿಂದನೆ ಅನ್ನೋದು ತುಂಬ ಆರಾಮಾಗಿ ನುಸುಳ್ಬಿಡುತ್ತೆ. ಉದಾಹರಣೆಗೆ ನೀವು ತುಂಬ ಪದಗಳನ್ನು ತಗೋಬೋದು. ಕೊರಮ, ಹಜಾಮ, ದೋಕ್ಲೋನೆ ಅನ್ನುವಂಥ ಪದಗಳು, ಒಡ್ಡ, ದನ ತಿನ್ನೋನಿಗೆ ಗೊಬ್ಬರದ ಮೇಲಾಣೆ ಅನ್ನೋದು, ಈ ರೀತಿಯಾದಂಥ ಪದಗಳನ್ನು ಬಹಳಷ್ಟು ಜನ ಎಗ್ಗಿಲ್ಲದೆ ಬಳಸಿ ಬಿಸಾಡ್ತಾರೆ. ತಮ್ಮಲ್ಲಿರುವಂಥ ವಿಕೃತಿ ಏನಿದೆ ಅವುಗಳನ್ನು ಎತ್ತಿ ಮೆರೀತಾರೆ. ಏನು ಮಾಡೋಣ, ಇದು ನಮ್ಮ ದೇಶದ ದೌರ್ಭಾಗ್ಯ. ಇಂಥ ಮಾತುಗಳು ಇದಾವಲ್ಲ, ಈ ಸಂಘ ಪರಿವಾರದಲ್ಲಿ ಪಳಗಿರುವಂಥ ಜನರಿಗೆ ಸರ್ವೇ ಸಾಮಾನ್ಯ ಅನ್ನೋ ರೀತಿ ಆಗ್ಬಿಟ್ಟಿದ್ದಾವೆ. ಮೊನ್ನೆ ತಾನೇ ಮುಗಿದಂಥ ಚಳಿಗಾಲದ ಅಧಿವೇಶನ ಏನಿದೆ, ಇದೇ ಬೆಳಗಾವಿಯ ಸುವರ್ಣಸೌಧದಲ್ಲಿ ಮಿಸ್ಟರ್ ct. Ravi ಅನ್ನುವಂಥ ಮಾಜಿ ಪುಂಡರು, ಹಾಲಿ MLCಗಳು, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು 7-8 ಸಾರಿ ಪ್ರಾಸ್ಟಿಟ್ಯೂಟ್ ಅಂತ ಕರೆದು ಅವರನ್ನು ಅವಮಾನ ಮಾಡ್ದ. ಆಮೇಲೆ ನಡೆದಂಥ ಡ್ರಾಮಾದಲ್ಲಿ ಆತ ಹಾಗೆ ಅಂದೇ ಇಲ್ಲ ಅಂತೇಳಿ ಇದೇ BJPಯ ಹಲವಾರು ಮಾನಗೇಡಿ ಮುಖಂಡರು, ನಾಯಕರು ಇದೇ ct. ರವಿಯನ್ನು, ct. Ravi saddest and bullshit ಮನಸ್ಥಿತಿಯನ್ನು ಸಮರ್ಥನೆ ಮಾಡಿಕೊಂಡು ಓಡಾಡಿದ್ರು. ct. Ravi ಒಬ್ಬ ದೊಡ್ಡ ಸಾಧಕ ಅನ್ನೋ ರೀತಿ ಬಿಂಬಿಸಿ ತಲೆಗೆ ಹಳೇ ಸಿನಿಮಾದ ಹೀರೋ ಥರ ಒಂದು ಬ್ಯಾಂಡೇಜನ್ನು ಕಟ್ಟಿ ರೋಡ್ ಶೋ ಮಾಡಿ ತಮ್ಮ ಮಾನವನ್ನು ತಾವೇ ಹರಾಜಾಕೊಂಡ್ರು. ಇನ್ನೊಂದೆರಡು ಸುತ್ತು ಇದೇ ಬ್ಯಾಂಡೇಜನ್ನು ಸುತ್ತಿದ್ರೆ ಪೇಟ ಆಗ್ಬಿಡ್ತಿತ್ತು, ಆ ರೇಂಜ್ಗೆ ಸುತ್ತಿದ್ರು. ನೆತ್ತಿ ಮೇಲೆ ಬಿದ್ದಿರೋ ಗಾಯ ಬಿಟ್ಟು ಹಣೆಗೆ ಕಟ್ಟಿದಾಗಲೇ ಜನ ಇದೊಂದು ಡ್ರಾಮಾ ಅಂತ ಫಿಕ್ಸ್ ಆಗಿದ್ರು. ಈ ಕೇಸಲ್ಲಿ ಕಾಂಗ್ರೆಸ್ ಮಾಡಿದಂಥ ಒಂದು ಒಳ್ಳೆ ಕೆಲಸ ಏನಪ್ಪ ಅಂದರೆ, ಲೇಟ್ ಮಾಡದೆ ಈ ಕೇಸನ್ನು CIDಗೆ ಒಪ್ಪಿಸಿ ಆರಾಮಾಗಿ ಕೂತಿದ್ದು. ಸರ್ಕಾರಿ ಚಾನೆಲ್ ನಮ್ಮ ಚಂದನ TV video ದೃಶ್ಯಗಳನ್ನು ಪರಿಶೀಲಿಸಿದಂತಹ CBI ಮತ್ತು FSL ಸಂಸ್ಥೆ ct ravi ನಿಜವಾಗಿಯೂ 7 ಬಾರಿ ಮಹಿಳಾ ನಿಂದನೆಯ ಕಿಟ್ಟಾತಿ ಕೆಟ್ಟ ಪದವನ್ನು ಬಳಸಿದ್ದಾನೆ ಅಂತ ಹೇಳಿ ಚಾರ್ಜ್ ಶೀಟನ್ನು ಕೊಟ್ಟುಬಿಟ್ರು. ಈತನಿಗೆ ಸಪೋರ್ಟ್ ಮಾಡಿದ ಸಜ್ಜನ ಸಭಾಪತಿ ಗೌರವಾನ್ವಿತ ಬಸವರಾಜ ಹೊರಟ್ಟಿ ಅವರಿಗೂ ಇದೊಂದು ರೀತಿಯ ಅವಮಾನ. ಅವರ ಅಧಿಕಾರಾವಧಿ ಇದ್ದಿದ್ದೇ 2 ತಿಂಗಳು, ಅದನ್ನು ಉಳಿಸ್ಕೋಬೇಕು ಅನ್ನೋ ಸಲುವಾಗಿ ct ravi ಅಂತ ಮದ ಹತ್ತಿರೋ ವ್ಯಕ್ತಿಯನ್ನು ಬೆಂಬಲಿಸುವಂತಹ ಅಗತ್ಯ ಇರ್ತಾ ಇರಲಿಲ್ಲ. ಕನಿಷ್ಠ ಇದ್ರ ಬಗ್ಗೆ ಅವರು ಯೋಚನೆ ಮಾಡಬೇಕಾಗಿತ್ತು. ಯಾಕಂದರೆ BJPಯಲ್ಲಿರುವಂತಹ ಕೆಲವೇ ಕೆಲವು ಒಳ್ಳೆಯ ಬೆರಳೆಣಿಕೆ ರಾಜಕಾರಣಿಗಳಂತ ಏನಿದ್ದಾರೆ ಅವುಗಳಲ್ಲಿ ಬಸವರಾಜ ಹೊರಟ್ಟಿ ಅವರು ಕೂಡ ಒಬ್ಬರು. ಇಂಥ ನೀಚ ಮನಸ್ಥಿತಿಯ ಮನುಷ್ಯನನ್ನು ವಿಧಾನ ಪರಿಷತ್ನಿಂದ ಉಚ್ಚಾಟನೆ ಮಾಡಿ ಒಂದೆರಡು ತಿಂಗಳು ಜೈಲೂಟ ಮಾಡುವಂತೆ ಮಾಡಿದರೆ ಹೊರಟ್ಟಿಯವರ ಎದೆಯೊಳಗಿರತಕ್ಕಂಥ ತಾಯ್ತನದ ಹೂರಣ ಏನಿದೆ ಅದು ಜಗತ್ತಿಗೆ ತಿಳಿತಾ ಇತ್ತು. ಬಟ್ ಏನು ಮಾಡೋದು, ತಮ್ಮ ತಾಯ್ತನದ ಹೂರಣವನ್ನು ಮಾನ್ಯ ct ravi ಅನ್ನೋ ಸ್ತ್ರೀ ಪೀಡಕನ ಮೇಲೆ ತೋರಿಸಿದ್ರು. ಇದ್ದ ಗೌರವನೂ ಕೂಡ ಇವರು ಕಳ್ಕೊಂಡ್ರು. ಈಗ ಕೇಸ್ ನೋಡಿದ್ರೆ ಉಲ್ಟಾ ಆಗಿ ನಿಮ್ಮ ತಳಕ್ಕೆ ಬಂದು ಕುತ್ಕೊಳ್ತಲ್ಲ. ಈಗ ಹೇಳ್ರಪ್ಪ BJP and Sangh Parivar's dudes, ನಿಮ್ಮ ಮುಖವನ್ನು ಎಷ್ಟು ಲೀಟರ್ ಗೋಮೂತ್ರದಲ್ಲಿ ತೊಳೆದುಕೊಳ್ತೀರಿ ಅಂತ. ct ravi ಅನ್ನೋ ಸ್ಯಾಡಿಸ್ಟ್ ವ್ಯಕ್ತಿಗೆ ಅಷ್ಟೊಂದು ಸಪೋರ್ಟ್ ಮಾಡಿದ್ರಲ್ಲ, ಭಾರತ ಮಾತೆ ಅಂತ ಹೆಣ್ಣನ್ನು ಪೂಜೆ ಮಾಡ್ತೀವಿ, ಇಲ್ಲಿ ಅದೇ ಹೆಣ್ಣಿಗೆ ಆದ ಅವಮಾನಕ್ಕೆ ಯಾವಾಗ ಪ್ರಾಯಶ್ಚಿತವನ್ನು ಮಾಡ್ಕೊಳ್ತೀರಿ? ಅಟ್ಲೀಸ್ಟ್ ಯೋಚನೆ ಮಾಡಬೇಕಲ್ಲ ಇದೆಲ್ಲವನ್ನ. ನಿಮಗೊಂದಷ್ಟು ಸ್ಟೋರಿ ಹೇಳೋದಿದೆ, ಕೇಳಿಸ್ಕೊಳ್ಳಿ. ನೀವೇ ಅಂಧಾಭಿಮಾನದಿಂದ ಹೊಗಳಿ ಅಟ್ಟಕ್ಕೇರಿಸಿ ತಲೆ ಮೇಲೆ ಹೊತ್ಕೊಂಡಿರುವಂಥ manusmruti ಯಲ್ಲಿ ಇಂಥ ಪಾಪ ಪ್ರಾಯಶ್ಚಿತಕ್ಕೆ ಏನು ಹೇಳಿದೆ ಅಂತ ಗೊತ್ತಾ? ಖಂಡಿತ ನಿಮಗೆ ಗೊತ್ತಿರಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗೇ ಹೇಳ್ತಾ ಹೋಗ್ತೀನಿ, ನೀವು ಕೇಳ್ತಾ ಹೋಗಿ. ಪಿಶುನಂ ಪೌತಿ ನಾಸಿಕ್ಯಂ ಸೂಚಕಃ ಪೂತಿ ವಕ್ರತಾಂ ಅಂತ ಅಧ್ಯಾಯ 11 ಶ್ಲೋಕ 50ರಲ್ಲಿದೆ. ಇದರ ಅರ್ಥ ಏನು ಗೊತ್ತಾ? ಚಾಡಿಕೋರನ ಮೂಗಿನಿಂದ ದುರ್ವಾಸನೆ ಬರುವುದು, ಪರರ ನಿಂದನೆ ಮಾಡುವವನ ಬಾಯಿ ಹೊಲಸಾಗಿ ನಾರುವುದು ಅಂತ ಅರ್ಥ. ಅಂತ ಹೊಲಸು ಬಾಯಿಯನ್ನೇ ಸಮರ್ಥನೆ ಮಾಡಿಕೊಂಡಂಥ ನಿಮಗೆ ಇದೇ manusmruti ಯಲ್ಲೇ ಪ್ರಾಯಶ್ಚಿತ ಕೂಡ ಇದೆ. ಅಧ್ಯಾಯ 11 ಶ್ಲೋಕ 53ರಲ್ಲಿ ಹೀಗೆ ಹೇಳ್ತಾನೆ, ಚರಿತವ್ಯಮತೋ ನಿತ್ಯಂ ಪ್ರಾಯಶ್ಚಿತ್ತಂ ವಿಶುದ್ಧಯೇ ನಿಂದೈರ್ಹಿ ಲಕ್ಷಣೈರ್ಯುಕ್ತ ಜಾಯಂತೆ ನಿಷ್ಕೃತೈನ ಸಹ ಅಂತ. ಅಂದರೆ ಇಂಥ ಪಾಪಶೇಷದ ನಿವಾರಣೆಗಾಗಿ, ದೇಹ ಶುದ್ಧಿಗಾಗಿ ನಿತ್ಯವೂ ಪ್ರಾಯಶ್ಚಿತವನ್ನು ಆಚರಿಸಬೇಕು. ಅವರ ಈ ನಿಂದ್ಯವಾದ ದುರ್ಲಕ್ಷಣಗಳು ದೂರ ಆಗುವವು ಅಂತ ಅರ್ಥ. ಅದೇನಂತ ಮುಂದೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ಇಂಥ ಪ್ರಾಯಶ್ಚಿತಕ್ಕೆ ರೆಡಿ ಇದ್ದೀರಿ ತಾನೆ? ಕಮಾನ್ ಡ್ಯೂಡ್ಸ್, ಜಾಸ್ತಿ ಪಾಪ ಮಾಡಿದರೆ ಸ್ವರ್ಗದಲ್ಲಿ ಜಾಗ ಸಿಗಲ್ಲ. ಕಮಾನ್, ಬೇಗ ಬೇಗ ಬನ್ನಿ. ಗೋಮೂತ್ರಂ ಅಗ್ನಿವರ್ಣಂ ವಾ ಪಿಬೇದುದಕಮೇವ ವಾ ಪಯೋಘೃತಂ ವಾ ಮರಣಾದ್ಘೋಷ ಕೃದ್ರಸಮೇವ ವಾ. ಅಧ್ಯಾಯ 11 ಶ್ಲೋಕ 91ರಲ್ಲಿ ಹೀಗೆ ಹೇಳ್ತಾರಪ್ಪ. ಏನಂತ ಗೊತ್ತಾ? ಗೋಮೂತ್ರ ಅಥವಾ ನೀರು ಅಥವಾ ಹಾಲು ಅಥವಾ ತುಪ್ಪ ಅಥವಾ ಸಗಣಿಯ ರಾಡಿ ಇವುಗಳಲ್ಲೊಂದನ್ನು ಕೊತ ಕೊತ ಅಂತ ಕುದಿಸಿ ತನ್ನ ಪ್ರಾಣ ಹೋಗುವ ತನಕ ಆ ಬಿಸಿಯಾದ ರಸವನ್ನು ಕುಡಿಯಬೇಕು ಅಂತ. ಅಬ್ಬಾಬಾ, ಪ್ಲೀಸ್ ದಯಮಾಡಿ ಇಂಥ ಪ್ರಾಯಶ್ಚಿತ್ತಕ್ಕೇನಾದರೂ ಕೈ ಹಾಕ್ಬಿಟ್ಟಿರಪ್ಪ. ನೀವು ಇರಬೇಕು, ನಿಮ್ಮಂಥವ್ರು ಇದ್ರೇ ಕೆಟ್ಟವರು ಇದ್ದರು ಅನ್ನೋ ಐತಿಹಾಸಿಕ ಪುರಾವೆ ಮಾಡಲಿಕ್ಕೆ, ಒಂದು ಪುಸ್ತಕ ಮಾಡಲಿಕ್ಕೆ ಕಂಟೆಂಟ್ ಸಿಗೋದು. ಆ ಮಟ್ಟಿಗೆ ನಾನು ಮನುಷ್ಯ ಪರ ಇದ್ದೀನಿ, ನಿಮ್ಮ ಪರ ಇದ್ದೀನಿ, ಟೋಟಲಾಗಿ ನಿಮ್ಮಂಥವ್ರ ಪರ ಇದ್ದೀನಿ. ನೀವು ಬದುಕಬೇಕಲ್ಲ ಫ್ರೆಂಡ್ಸ್. ಸೊ ಇನ್ನೊಂದೆರಡು ಸಾಫ್ಟ್ ಪ್ರಾಯಶ್ಚಿತ್ತಗಳಿದ್ದಾವೆ, ಅವನ್ನಾದರೂ ನೀವು ಟ್ರೈ ಮಾಡಲೇಬೇಕು. ಟ್ರೈ ಮಾಡ್ತೀರಿ ಅಂತ ನಂಬ್ತೀನಿ. ಪ್ಲೀಸ್ ಅವನ್ನು ಟ್ರೈ ಮಾಡಿ. ಯಾಕಂದರೆ ಇದು ನಿಮ್ಮ ಡಾರ್ಲಿಂಗ್ ಮನು ಎಂಬಾತನ ಕಟ್ಟಾಜ್ಞೆ. ಆಜ್ಞೆ ಮೀರಿದರೆ ಆಪತ್ತು ಅನ್ನುವಂಥದ್ದು ಕಟ್ಟಿಟ್ಟ ಬುತ್ತಿ, ಹುಷಾರು. ಅದೇನಪ್ಪ ಅಂದರೆ ಸರಿಯಾಗಿ ಕೇಳಿಸ್ಕೋಬೇಕು ನೀವು. ಅದೇ ಅಧ್ಯಾಯ 11 ಶ್ಲೋಕ 105ರಲ್ಲಿ ನಿಮ್ಮ ಡಾರ್ಲಿಂಗ್ ಮನು ಹೇಳ್ತಾನೆ, ಕಟ್ಟಾಂಗಿ ಚಿರವಾಸ ವಾಶ್ಮಾಶ್ರು ಲೋ ವಿಜನೇವನೆ ಪ್ರಾಜಾಪತ್ಯಂ ಚರೇತ್ಕಚ್ರ ಮದ್ದಮೇಕಂ ಸಮಾಯಿತಃ. ಇದರ ಅರ್ಥ ಏನು ಗೊತ್ತಾ? ಕಟ್ಟಾಂಗವೆಂಬ ಆಯುಧವನ್ನು ಹೊತ್ತುಕೊಂಡು ನಾರುಮಡಿಯನ್ನು ಉಟ್ಟು ಗಡ್ಡ ಬೆಳೆಸಿಕೊಂಡು ನಿರ್ಜನವಾದಂತಹ ಅರಣ್ಯದಲ್ಲಿ ಇಂದ್ರಿಯ ನಿಗ್ರಹವನ್ನು ಸಾಧಿಸ್ತಾ ಏಕಾಗ್ರ ಚಿತ್ತನಾಗಿ ಒಂದು ವರ್ಷ ಪ್ರಜಾಪತ್ಯ ವ್ರತವನ್ನು ಆಚರಿಸಬೇಕು ಅಂತ. ಒಂದು ಮಟ್ಟಿಗೆ ಇದು ನಿಮ್ಮಿಂದ ಸಾಧ್ಯನೇ ಆದರೂ ನಿಮ್ಗಳಿಗೆ ನಿರ್ಜನವಾದಂತಹ ಕಾಡು ಎಲ್ಲಿ ಸಿಗುತ್ತೆ ಹೇಳಿ? ಯಾಕಂದರೆ ನಿಮ್ಮ ಮೋದಿ ಸಾಹೇಬ ಇರೋ ಬರೋ ಅರಣ್ಯವನ್ನೆಲ್ಲ ನುಂಗುಬಾಕ ಆದಾನಿ ಅಂಬಾನಿ ಪಾಲು ಮಾಡಿ ಭೂಮಿಯನ್ನು ಬರೇ ಬೆತ್ತಲೆ ನಿಲ್ಲಿಸಿರುವಾಗ ನಿರ್ಜನ ಕಾಡು ಸಿಗೋದು ಟಫ್ ಟಾಸ್ಕ್. ಅಕಸ್ಮಾತ್ ಏನಾದರೂ ಅಂಥ ಕಾಡು ಸಿಕ್ಕರೆ ಪ್ರಾಯಶ್ಚಿತ್ತಕ್ಕೆ ಟ್ರೈ ಮಾಡಬೇಡಿ ಅಂತ ನಾನಂತೂ ಹೇಳಲ್ಲ. ನೋಡಿ, ನಿಮ್ಮಿಷ್ಟ, ಸಾಧ್ಯವಾದರೆ ಟ್ರೈ ಮಾಡಿ. ಅದಕ್ಕೂ ಮೊದಲು ಇನ್ನೊಂದೆರಡು ಸಿಂಪಲ್ ಆಗಿರುವಂತಹ ಪ್ರಾಯಶ್ಚಿತ್ತದ ಪ್ಯಾಕೇಜ್ಗಳನ್ನು ನಿಮ್ಮ ಮನು ಡಾರ್ಲಿಂಗ್ ಬರೆದಿದ್ದಾನೆ, ಕೇಳಿಸ್ಕೊಂಡು ಆಮೇಲೆ ಹೋಗ್ಬಿಡಿ. ಸೊ ಮತ್ತದೇ 11ನೇ ಅಧ್ಯಾಯ ಶ್ಲೋಕ 109ರಲ್ಲಿ ಮನು ಹೇಳ್ತಾನೆ, ಚತುರ್ಥ ಕಾಲ ಮಶ್ನೀಯ ದಕ್ಷಾರ ಲವಣಂ ಮಿತಂ ಗೋಮೂತ್ರೇಣ ಚರೇತ್ಸಾನಂ ದ್ವಮೌಸೌ ನಿಯತ್ರೇಂದ್ರಿಯ. ಅಂದರೆ ಕೇವಲ ಎರಡೇ ಎರಡು ತಿಂಗಳು ಇಂದ್ರಿಯ ನಿಗ್ರಹವನ್ನು ಮಾಡಿಕೊಂಡು ಗೋಮೂತ್ರದಿಂದಲೇ ಸ್ನಾನ ಮಾಡ್ತಾ ಉಪ್ಪು ಹುಳಿ ಖಾರಗಳಿಲ್ಲದಂತಹ ಮಿತವಾದ ಆಹಾರವನ್ನು ಒಂದು ದಿನ ಹಗಲಲ್ಲಿ, ಒಂದು ದಿನ ಸಾಯಂಕಾಲದಲ್ಲಿ ಊಟ ಮಾಡಬೇಕು ಅಂತ. ನೋಡ್ರಪ್ಪ ನೋಡ್ರೋ, ಇದಕ್ಕಿಂತ ಡಬ್ಕಿ ಡಬಲ್ ಆಫರ್ ಮತ್ತೆಲ್ಲಿ ಸಿಗುತ್ತೆ ಹೇಳಿ? ನಿಮಗೆ ಹೆಂಗೂ ಗೋಮಾತಾ ಅಂದರೆ ನಿಮ್ಮ ಮಮ್ಮಿ. ಕುಡೀರಿ ಗಂಟ್ಲ ಹೊಡೀರಿ ಲ್ಯಾಟ್ರಿ, ವಾ ವಾ ಲ್ಯಾಟ್ರಿ ಮೇಲೆ ಲ್ಯಾಟ್ರಿ ಜಮಾಯಿಸಿ. ಅದರ ಜೊತೆಗೆ ಇನ್ನೊಂದು ಪ್ಯಾಕೇಜ್ ಇದೆ, ಇದೇ ಲಾಸ್ಟ್ ಪ್ಯಾಕೇಜ್ ಆಯಿತಾ, ಇನ್ನೊಂದು ಇದೆಯಾ ಅಂತ ಯಾರೂ ಕೇಳಬಾರ್ದು, ಓಕೆನಾ? ದಿವಾನು ಗಚ್ಚೇದ್ ಗಾಸ್ತಾಸ್ತು ತಿಷ್ಟನೂರ್ಧ್ವಂ ರಜಃ ಪಿಬೇತ್ ಶುಶ್ರೂಷಿತ್ವ ನಮಸ್ಕೃತ್ಯ ರಾತ್ರೌ ವಿರಾಸನಂ ವಸೇತ್. ಸೊ ಅಧ್ಯಾಯ 11 ಶ್ಲೋಕ 110ರಲ್ಲಿ ನಿಮ್ಮ ಮನು ಡಾರ್ಲಿಂಗ್ ಫೈನಲಿ ಹೇಳುವಂತಹ ಪ್ರಾಯಶ್ಚಿತ್ತದ ಪ್ಯಾಕೇಜ್ನ ಅರ್ಥ ಏನಪ್ಪ ಅಂದರೆ, ಹಗಲಲ್ಲಿ ದನಗಳ ಜೊತೆಯಲ್ಲಿ ನಡೀಬೇಕು. ಅವು ಎದ್ದು ನಡೆಯುವಾಗ ಎದ್ದ ಧೂಳಿಗೆ ಬಾಯೊಡ್ಡಿ ನಿಂತು ಆ ಧೂಳನ್ನು ನುಂಗಬೇಕು. ಆ ರಾತ್ರಿ ದನಗಳ ಸೇವೆ ಮಾಡ್ತಾ ವೀರಾಸನ ಹಾಕಿ ಕುಳಿತುಕೊಳ್ಬೇಕು ಅಂತ. ಎಂಥ ಆಫರ್ ಅಲ್ವಾ? ಅಸ್ತಮ, ಧನುರ್ವಾಯು, ಗಿನುರ್ವಾಯು ಬಗ್ಗೆ ಚಿಂತೆಯನ್ನು ಬಿಟ್ಬಿಟ್ಟು ಡೈರೆಕ್ಟಾಗಿ ಹೋಗಿ ಡೈರೆಕ್ಟ್ ವೈಕುಂಠನೇ ನೀವು. ದನದ ಧೂಳು ಮಹಾಪವಿತ್ರ ಪ್ರಸಾದ. ಬಾಯೊಡ್ಡಿ ನಿಂತು ct ravi ಸಮರ್ಥನೆ ಮಾಡಿಕೊಂಡಂತಹ ನಿಮ್ಮ ಬಾಯಿಗಳನ್ನು ಸ್ವಚ್ಛ ಮಾಡ್ಕೊಳ್ಳಿ. ಒಳ್ಳೆಯವರಾಗಿ ಬದುಕಿ ಬಾಳಿ, ನಿಮ್ಮ ಬಾಳು ಬಂಗಾರ ಆಗಲಿ. ಅಂದಂಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾರಿಗೆ ಶೇರ್ ಮಾಡಬೇಕು ಅನ್ನೋದನ್ನು ಮೊದಲೇ ಹೇಳಿದ್ದೀವಿ, ಗೊತ್ತಾಯ್ತಲ್ಲ. ಟಾಟಾ, ಬಾಯ್ ಬಾಯ್. ಮತ್ತೊಂದು ಎಪಿಸೋಡಲ್ಲಿ ಸಿಗೋಣ.